ನಮಸ್ಕಾರ ಗುರುಗಳೇ, ಮಕ್ಕಳು ಒಂದು ಕಾರ್ಯ ಮಾಡಬೇಕಾದ್ರೆ ಕಾರ್ಯಕ್ಕಿಂತ ಮುಂಚೆ ಒಂದು ಯಾವುದಾದ್ರು ಸ್ತೋತ್ರ ಹೇಳಿ ಕಾರ್ಯ ಶುರು ಮಾಡಿದ್ರೆ ಅವ್ರಿಗೆ ಕಾರ್ಯದಲ್ಲಿ ಯಶಸ್ಸು ಬರುತ್ತೆ.
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್ ಅಂತ. ಅಂದರೆ ಹನುಮಂತನ ಸ್ಮರಣೆ ಮಾಡಿದರೆ ಬುದ್ಧಿ ಬಲ ಸಿಗ್ತದೆ, ಯಶಸ್ಸು, ಕೀರ್ತಿ, ಧೈರ್ಯ ಎಲ್ಲವೂ ಸಿಗ್ತದೆ. ಆ ಹನುಮಂತನನ್ನು ನಾವು ನೋಡ್ಬೋದು. ಅವ ಲಂಕೆಗೆ ಹಾರಿ ರಾಕ್ಷಸರ ಕೋಟೆ, ಎಲ್ಲ ಕಡೆ ರಾಕ್ಷಸರೇ. ಅಷ್ಟರ ಆ ಕೋಟೆಗೆ ಹೋಗಿ ಅದು ಹೇಗೆ ಹೋದದ್ದು? ಕದ್ದು ಮುಚ್ಚಿ ಹೋದದ್ದಲ್ಲ. ನಾನು ರಾಮನ ಭಕ್ತ, ರಾಮನ ಭಕ್ತ ಅಂತ ಕೂಕ್ಕೊಂಡೇ ಹೋದದ್ದು. ನಾವೆಲ್ಲ ಈಗ ಪಾಕಿಸ್ತಾನ ಹೋಗ್ಬೇಕಂತ ಹೇಳಿದರೆ ಮುಸ್ಲಿಂ ಥರ ಹೋಗ್ಬೋದು, ಹೆದರ್ಕೊಂಡಿರ್ಬೋದು. ಆದರೆ ಇದು ಹಾಗೆಲ್ಲ. ನಾನು ಹಿಂದೂ ಅಂತಲೇ ಹೇಳ್ಕೊಂಡು, ರಾಮನ ಭಕ್ತ ಅಂತಲೇ ಹೇಳ್ಕೊಂಡು ಹಾರಾಡಿದವ ಹನುಮಂತ. ಹಾಗಾಗಿ ಅಂತಹ ಆ ಹನುಮಂತನ ಸ್ಮರಣೆ ಮಾಡಿದರೆ ನಮಗೂ ಅದೇ ರೀತಿ ಧೈರ್ಯವನ್ನು ಹನುಮಂತ ಕೊಡ್ತಾನೆ. ಹಾಗಾಗಿ ಯಾವುದೇ ಕೆಲಸವನ್ನು ಮಾಡುವಾಗ ಧೈರ್ಯದಿಂದ ಮುಂದುವರಿಸ್ಬೋದು. ಹಾಗೆ ಆ ಒಂದು ಸ್ತೋತ್ರವನ್ನು ಸ್ಮರಣೆ ಮಾಡುವ ಎಲ್ಲರೂ.
ಧನ್ಯವಾದಗಳು.